ಏನು ಮಾಡಲ್ಲ ಪಾಪ.
ಅಚ್ಚ, ಅದು ಗುಯ್ಯಪ್ಪತ್ತದೆ. ಅದು ಅದು ನಮ್ಮ ಊರಿಗೆ ಇಟ್ಕೊಂಡು ಹೋಗ್ತೀನಿ.
ಯಾವ್ದ?
ಅದನ್ನ.
ಜೀವಿತನ? ಮತ್ತೆ?
ಅದನ್ನ ಇಟ್ಕೊಂಡು ಸಾಕಾಗ್ತೀನಿ.
ಏನು ಅಪ್ಪನ?
ಅದನ್ನ.
ಅದ್ರ ಅದನ್ನ.
ಅದನ್ನ ಇಟ್ಕೊಂಡು ಹೋಗ್ತೀನಿ, ಅದನ್ನ ಇಟ್ಕೊಂಡು ಹೋಗ್ತೀನಿ, ಎಲ್ಲ ಇಟ್ಕೊಂಡು ಹೋಗ್ತೀನಿ.
ಅಪ್ಪ ಇಲ್ಲಿ ಅಣ್ಣ.
ಹ್ಞೂ.
ಇದು ಅಮ್ಮ ಮತ್ತೆ ಜೀವಿತ, ಇದು ಮೂರ್ನ ಹಿಡ್ಕೊಂಡು ಹೋಗ್ತಾನಂತೆ.
ಹೌದಾ?
ಹಾ.
ಏ, ಅವನು ಸುಮ್ಮನೆ ತಮಾಷೆ ಮಾಡ್ತಾವನೆ.
ಹೋಯ್ತದೆ, ಬರ್ತದೆ ಸಾಕೊಂಡು.
ಅದಕ್ಕೆ ನಾವು ದೊಡ್ಡ ಅಂತ ಕರೆಯೋದು ಅಣ್ಣನ.
ಅನ್ಬಾರ್ದು ಕಣಪ್ಪ, ಹಂಗೆಲ್ಲ ಹಂಗೆಲ್ಲ ಅನ್ಬಾರ್ದು, ತಪ್ಪು.
ತುಂಬುತ್ತೆ. ಇವಾಗ
ನನಗೆ ನಿನ್ಗೆ ಗೊತ್ತಿದ್ದ ಸುಮ್ಮನೆ.
ನಾನು ಬಿಡಲ್ಲ.
ಹೂವು.
ಅಂದ್ರೆ ಏನು? ಹುಲ್ಲಿಲ್ಲ ಅದಕ್ಕೆ.
ಹ್ಮ್ ಚಿಕ್ಕದಲ್ಲಿ ಕೀಳ್ತೈತಲ್ಲ, ತಗೊಂಬರ್ತದೆ. ತಾಬಂದಿಲ್ಲ, ಹಾಕೋ ತಿಂತ. ಎಲ್ಲ ತಿಂಗ್ ಮಾಡ್ತೈತೆ, ಆಯ್ತಲ್ಲ ಅಲ್ವಾ?
ಏ, ಜಾಸ್ತಿ ಆಯ್ತು ಕಣೋ, ಅಷ್ಟೊಂದು ಯಾಕೋ ಕೊಡ್ತೀಯ ಹುಲ್ಲು? ಅದು ಜಾಸ್ತಿ ಆಯಿತು, ತಿಂತದ ಅದನ್ನೆಲ್ಲ ಅದು. ಅಷ್ಟೊಂದು ಕೊಟ್ಟಿದ್ಯಾ, ತಿಂತದ ಅದು?
ಹ್ಮ್ ತಿಂತಿದೆ.
ಜಾಸ್ತಿ ಆಯಿತು.
ಸ್ವಲ್ಪ ಚಿಕನ್ ತಿನ್ನೋದು.
ಬೈಕ್ ಕೂತ್ಕೊತದೆ.
ಜೀವಿತ ತಿನ್ನಲ್ಲ.
ತಿಂತಾಳೆ.
ಅಲ್ಲಿ ಬೀಳ್ತಿ ಮನೆ, ಆ ಕಡೆಯಿಂದ ಹೋಗ್ಬೇಡ, ಆ ಕಡೆಯಿಂದ ಹೋಗ್ಬೇಡ, ಬೀಳ್ತಿ ಆಮೇಲೆ.
ತಿಂತೀಯ ನೀನು? ತಿಂತೀನಿ.
ನಂದಿಂದಲ್ಲ, ನಾಳೆ.
ಮೇಲಿಂದ ಹೋಗ್ಬೇಡ, ಬೀಳ್ತೀಯ, ಜಾರ್ತಿ ಆಮೇಲೆ.
ಮತ್ತೆ ಇಲ್ಲಿಂದ ಎಲ್ಲಿ- ಇನ್ನು ಎಲ್ಲಿಂದ ಹೋಗ್ಲಿ?
ಈ ಕಡೆಯಿಂದ ಸೈಡಿಂದ ಹೋಗ್ಬೇಕು.
ನಾಳ.
ಹಾಂ.
ಅದೇನು ಮಾಡಲ್ಲ.
ಯಾವುದು? ಅಪ್ಪನ?
ಹ್ಞೂ, ಸಾಕು ಸಾಕು, ಅಲ್ಲೇ ಅಲ್ಲೇ. ಹಾಂ, ಕೊಡು. ಹ್ಞೂ
ತಿನ್ನಲ್ಲ, ತಿನ್ನಲ್ಲ. ಅಯ್ಯೋ, ತಿಂತದೆ.
ಹ್ಞೂ ಹ್ಞೂ
ನನ್ನ ಹೇಳ್ತಾನೆ ಇಸ್ಕೊಬಾರಂತ.
ನಂದು ತಿಂತದೆ.
ಬಾ.
ಬೇಡ, ಹತ್ರಕ್ಕೆ ಹೋಗ್ಬೇಡ, ಆಮೇಲೆ ತಿವಿತದ, ಮಲಗೈತಿ.
ಬಾ ಹತ್ರಕ್ ಬಾ ಬಾ ಬಾ.
ತಿಂತ.
ತಿಂತದೆ. ಏ, ಕೊಡು ನೆಟ್ಗೆ. ನಾನು ತಿಂತೀನಿ.
ನಿಮ್ಮ ಅಪ್ಪ ಎಲ್ಲ ಫೋಟೋ ಬರ್ತದೈತೆ.
ಇಟ್ಕೊಳಪ್ಪ ಇನ್ನ ಇದು ಎರಡು ಹಿಡ್ಕೊ, ಹಿಂಗ್ ಹಿಡ್ಕೊಪ್ಪ.
ಅದಕ್ಕೆ ಕ್ಷಮ. ಅದಕ್ಕೆ ಏ ಜಾಮರಿ.
ನಿಂಗೆ ಬೇಕಾ ಹುಲ್ಲು?
ಹುಲ್ಲು ತಿನ್ಬೇಕು.
ನಾನು ಕಿತ್ಕೊಡ್ತೀನಿ ಇರು.
ನೀರ್ ಬೇಕಾ, ಹುಲ್ಲು ಬೇಕಾ, ಎಲ್ಲ ಇದೆ.
ಹುಳ ತಿಂತಾನೆ.
ಹ್ಞೂ.
ಹುಳ ಕೈ ಕೊಡು.
ಬಾ, ಈ ಕಡೆ ನಾನು ಕಿತ್ಕೊಡ್ತೀನಿ.
ಅಮ್ಮ ತಿನ್ಸ್ತೀನಿ ಈಗ. ತಿನ್ಸಿ ತಿನ್ನಿಸ್ತೆ ಅಲ್ವಾ?
ಹ್ಞೂ
ದೊಡ್ಡನ್ನ ಅದಕ್ಕೆ ತಿನ್ನಿಸ್ತಲ್ವಾ?
ಹ್ಞೂ ತಗ,
ಓ, ಅಷ್ಟು ದೊಡ್ಡದ
ಅದಕ್ಕೆ ಕೊಡು.
ಲೆವೆಲ್ ಬರ್ತೈತವ ಯಾಕ?
ಹಾಂ, ನವಿಲಲ್ಲೆಲ್ಲೋ ಐತೆ ಕಣ, ಕೂಗ್ತಾ ಇದೆ.
ಆ ಮಾಡ್ತಾರ ಅದೇ.
ಹೌದು. ಹ್ಞೂ
ಅಂತ ಈಸ್ಕೊಳ್ಳುತ್ತೆ.
ಅದನ್ನ ತಿನ್ಸು ಅದಕ್ಕೆ.
ಅಪ್ಪಂಗ ಅಪ್ಪ ನಿನ್ನ ಅಪ್ಪ ತಿನ್ನಿಸ್ಲಾ?
ಅದಕ್ಕೆ
ಬೇಡ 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 ಬೇಡ,
ತಿನ್ನಿಸ್ತೀನಿ, ತಿನ್ನುತ್ತೆ.
ನಾನು ತಿನ್ಸಣ.
ಹತ್ರ ಹೋಗೋದು ಬೇಡ. ಅದು ನಿಂತೈತಲ್ಲ, ಆಮೇಲೆ ನೀನು ಹೋದಾಗ ಮುಂದಕ್ಕೆ ಹಿಂಗೆ ಬರುತ್ತೆ, ಅವಾಗ ನೀನು ಎದ್ರುಕೊಂಡು ಓಡ್ಬತ್ತೀಯ, ಬೀಳ್ತೀಯ. ಇದಂದರೆ ಮಲ್ಕೊಂಡೈತೆ.
ಅದು ಮಂಡೆ ಐತಲ್ಲ ಅದಕ್ಕೆ.
ಹಾಂ, ಅದಕ್ಕೆ.
ನೀನು ಮನೇಲಿ ಅಲ್ವಾ? ನೋಡು ಅಪ್ಪ, ಅಪ್ಪ ಇಲ್ಲಿ ಗು- ಮೂಗಲ್ ಮೂಗಲ್ ಗೊಣ್ಣೆ ಬರ್ತೈತಲ್ಲ, ಅದ್ ನಾಯಿ ನೆಕ್ಕತೈತೆ ಮೂಗಿಂದ.
ಹ್ಞೂ ಹೌದಾ?
ಎಷ್ಟು ಮಂದಿ ಕೊಡ್ತೀನಿ ನೋಡಿ ಬೈ ಮೇಲೆ ಒಂದು
ಹ್ಞೂ ಹ್ಞೂ.
ಏಯ್, ಮುಟ್ತಾನೆ ಈಗ ನಿಂಗೇನೆ.
ನಂದು.